Good morning everyone. Happy Saturday ಎಲ್ರಿಗೂ. ಬೆಳಗಿನ ಜಾವ ಎಷ್ಟು ಚೆನ್ನಾಗಿದೆ ನೋಡಿ ವೆದರ್. ಈ ಕಡೆ ತುಂಬ ಪಕ್ಷಿಗಳು ಬರುತ್ತೆ, ಸೊ ಅದರ ಸೌಂಡ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಒಂದು ಚಿಕ್ಕದಾಗಿ ಲೈವ್ ತೋರಿಸ್ತಾ ಇದ್ದೀನಿ. ಹೊರಗಡೆ ಸಿಕ್ಕಾಪಟ್ಟೆ ಚಳಿ ಇದೆ. ಈ ಥರ ಇದೆ ನೋಡಿ. ಆ ಬಿಲ್ಡಿಂಗಿಂದ ಆಚೆ ಎಲ್ಲ ಬರೀ ಸಿಟಿ ಇದೆ. ಆ ಕಡೆ ಮೇನ್ ರೋಡ್ ಇದೆ. Hi Prashanth brother, hi hi, very good morning. ಹೇಗೆ ಹೇಗಿದ್ದೀರಾ? ಲೈಕ್ ಕೊಡಿ ಹಾಗೆ ಒಂದು. Thank you. ಅಂದರೆ ಇಲ್ಲಿ ಪಕ್ಷಿಗಳ ಸೌಂಡು, ಕೋಗಿಲೆ ಕೂಗೋದೆಲ್ಲ ಕೇಳಿಸುತ್ತೆ, ಸೊ ಅದಕ್ಕೆ ಲೈವ್ ಮಾಡಿದೆ. ತುಂಬ ಚೆನ್ನಾಗಿ ಕೂಗ್ತಾ ಇತ್ತು.
ತಂಪು ಬೀಸುತ್ತೆ ಇಲ್ಲಿ ಗಾಳಿ, ಸೊ ಅದಕ್ಕೋಸ್ಕರ ಲೈವ್ ಮಾಡ್ತಾ ಇದ್ದೀನಿ. Hi Sagiri Vivekananda, hi hi, very good morning. Like ಕೊಡಿ, ಹಾಗೆ ಲೈಕ್ ಕೊಟ್ಟಿಲ್ಲ ಅಂದರೆ ವಿವೇಕಾನಂದ ಅವರೇ. ವೆರಿ good morning ಎಲ್ರಿಗೂ. ತುಂಬ ತಂಪು ಗಾಳಿ ಇದೆ, ಮಳೆ ಬಂದು ನಿಂತಿದೆ. ಪಕ್ಷಿಗಳ ಸೌಂಡ್ ಬೆಳಗ್ಗೆ ಬೆಳಗ್ಗೆ ಕೇಳೋಕೆ ಒಂಥರ ಖುಷಿ ಅಲ್ವಾ? ಕೇಳಿಸ್ತಿದೆ ಪಕ್ಷಿಗಳ ಸೌಂಡ್ ಎಷ್ಟು ಚೆನ್ನಾಗಿ ಕೇಳಿಸ್ತಾ ಇದೆ ಅಲ್ವಾ? ಇವಾಗ ಸ್ಟಾರ್ಟ್ ಆಯ್ತು ನೋಡಿ, ಕುಯ್ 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 ಅಂತ.
ಈ ಸೌಂಡ್ ಕೇಳೋದಕ್ಕೆ ಒಂಥರ ಖುಷಿ, ಎಷ್ಟು ನೀಟಾಗಿ ಕೇಳಿಸ್ತದೆ ನೋಡಿ. ಟೈಮು ಐದು ಐವತ್ತೊಂಬತ್ತು. ಎಷ್ಟು ಬೆಳಕಾಗಿದೆ, ತುಂಬ ತಂಪು ವಾತಾವರಣ ಇದೆ. ಅಷ್ಟು ಚಳಿ ಇಲ್ಲ, ಬಟ್ ತಂಪಿದೆ. ಅಲ್ಲೆರಡು ಕೂತಿದ್ದಾವೆ ನೋಡಿ ಕಂಬದ ವಯರ್ ಮೇಲೆ. ಸೊ ಅವೇನೆ ಅಷ್ಟು ಸೌಂಡ್ ಮಾಡ್ತಾ ಇರೋದು, ಎಷ್ಟು ಚೆನ್ನಾಗಿ ಕೇಳಿಸ್ತಾ ಇದೆ. ಬೆಳಗಿನ ಜಾವ ಎಲ್ಲ ಥರದ ಪಕ್ಷಿಗಳು ವಿಚಿತ್ರವಾಗಿ ಸೌಂಡ್ ಮಾಡ್ತಾ ಇರುತ್ತೆ. ಒಂದೊಂದು ಕೇಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಕೋಗಿಲೆ ಕೂಡ ಬೆಳಿಗ್ಗೆನೆ ಕೂಗ್ತಾ ಇತ್ತು, ಬಟ್ ಅದು ಇವತ್ತು ಬಂದಿಲ್ಲ. ಸ್ವಲ್ಪ ಹೊತ್ತು ಮುಂಚೆ ಕೂಗಿತ್ತು. ಸೊ ಅದಕ್ಕೋಸ್ಕರ ಲೈವ್ ಬಂದೆ, ಬಟ್ ಅದಕ್ಕೆ ಗೊತ್ತಾಗ್ಬಿಡ್ತು ಅನ್ಸುತ್ತೆ ಲೈವ್ ಮಾಡ್ತಿದ್ದಾರೆ ಅಂತ. ಮಾರ್ನಿಂಗ್ ಒಂಥರ ವೆದರ್ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ಬಿಲ್ಡಿಂಗ್ ಲೈಟಿಂಗ್ಸು, nature ಸಖತ್ತಾಗಿರುತ್ತೆ.
ಹೈಡಲ್ಲಿರೋರು ವಿಡಿಯೋಗೆ ಒಂದು ಲೈಕ್ ಕೊಡಿ. And very good morning. ನಾನು ಇವತ್ತೇ ಫಸ್ಟ್ ಮಾರ್ನಿಂಗ್ ಮಾರ್ನಿಂಗ್ ಮಾರ್ನಿಂಗೇ ಲೈವ್ ಬಂದಿದ್ದು. ವೆದರ್ ತುಂಬ ಚೆನ್ನಾಗಿತ್ತಲ್ವಾ, ಪಕ್ಷಿಗಳು ಕೂಗ್ತಾ ಇದೆ ಅಂತ ಹೇಳಿ ಕೇಳಿಸ್ಕೊಳ್ಳೋಣ, ಚೆನ್ನಾಗಿರುತ್ತೆ. ಹಾಗೆ ಯಾರೆಲ್ಲ ನನ್ನ ಫ್ರೆಂಡ್ಸ್ ಇದ್ದಾರೆ ಅವರು ಕೇಳಿಸ್ಕೊಂಡ್ಲಿ ಅಂತ ಬಂದೆ. ಸೊ ಇನ್ನೂ ಸ್ವಲ್ಪ ಕತ್ತಲೆ ಇದ್ದಾಗ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸಾಗಿರಿ ಕನೆಕ್ಟ್ ಆಗಿ ಅವರಿಲ್ಲ ಅನ್ಸುತ್ತೆ ಬ್ರದರ್, ಹೋಗಿದ್ದಾರೆ ಅನ್ಸುತ್ತೆ. ಕಮೆಂಟ್ ಹಾಕಿ ಅವ್ರಿಗೆ, ಮಾಡ್ತಾರೆ, ಓಕೆನಾ? ಒಂದು ಆಟೋ ಬರ್ತಾ ಇದೆ, ಕಟ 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 ಅಂತ ಸೌಂಡ್ ಮಾಡ್ಕೊಂತ. ಓಕೆ, thank you ಲೈವಲ್ಲಿ ಬಂದವ್ರಿಗೂ. Bye and very good and very very good morning. Bye Prashant ಅವರೇ.